ಪತ್ರಿಕೆ ತಗೊಬಿಡಿ ಇಲ್ಲಾಂದ್ರೆ.
ಇವತ್ತಿನ ಉದ್ದೇಶ ನಮ್ಮ ಈ ತಾಲೂಕಿನಲ್ಲಿ ಮತ್ತು ಹುಣಸೂರು, HD ಕೋಟೆ ಮತ್ತು ಸರಗೂರು ಮೂರು ತಾಲೂಕಲ್ಲಿ ನಮ್ಮ ಕೋಟೆ ಜನತೆ ಹೆಚ್ಚಾಗಿ ಶುಂಠಿ ಕೀಳುವ ಕೆಲಸವನ್ನು ಅವಲಂಬಿಸ್ಕೊಂಡವ್ರೆ. ಈ ಶುಂಠಿ ಕೆಲಸ ಬಂದು ನಮ್ಮ ತಾಲೂಕಿಗೆ ಒಂದು 25 ವರ್ಷ ಆಗಿದೆ. 25 ವರ್ಷದಿಂದ ನಮ್ಮ ಜನ ಇದನ್ನೇ ಅವಲಂಬನೆ ಮಾಡ್ಕೊಂಡು ಬೇರೆ ಕೆಲಸ ಇಲ್ಲ, ಈ ಕೆಲಸ ಬಿಟ್ಟರೆ ಬೇರೆ ಕೆಲಸ ಇಲ್ಲ. ಹಂಗಾಗಿ ಏನಾಗಿದೆ ಅಂದರೆ, ನಾವು ಕೂಲಿ ಅವತ್ತು 2008-9ರಲ್ಲೆಲ್ಲ ಹೆಣ್ಮಕ್ಳ ಕೂಲಿ 50 ರೂಪಾಯಿ, ಗಂಡು ಮಕ್ಕಳ ಕೂಲಿ 100 ರೂಪಾಯಿ ಇತ್ತು. ಬಿತ್ತು ಪುನಃ 2012-13ಕ್ಕೆ ಬಂದು ಆವಾಗಲೂ ಒಂದು 375, 300 ಆಯಿತು, ಮತ್ತು 500 ಆಯಿತು. ಹಂಗಾಗಿ ಅವತ್ತು ಒಂದು 60 ಕೆಜಿ ಚೀಲಕ್ಕೆ 150 ರೂಪಾಯಿ ಕೊಟ್ಟವ್ರೆ. ಏನಾಗಿದೆ ಅಂದರೆ ಇವತ್ತು 2025 ಆಗಿದೆ, 15 ವರ್ಷ ಆಗಿದೆ. ಈ 15 ವರ್ಷಕ್ಕೂ 60 ಕೆಜಿ ಶುಂಠಿ ಚೀಲಕ್ಕೆ 150 ರೂಪಾಯಿ ಕೊಡ್ತಾವ್ರೆ. ಇವತ್ತು ಕೂಲಿ ಜಾಸ್ತಿ ಆಗಿದೆ, ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಅಕ್ಕಿ ಬೆಲೆ ಜಾಸ್ತಿ ಆಗಿದೆ. ಎಲ್ಲ ಬಡವರು, ಯಾರು ಜಮೀನಿರೋರೆಲ್ಲ ಇವರು, ಈ ಕೂಲಿ ಮಾಡೋರೆಲ್ಲ ಜಮೀನಿರೋರೆಲ್ಲ ಎಲ್ಲ ಬಡವರು. ಈ ಜೀವನನ ಅವಲಂಬನೆ ಮಾಡ್ಕೊಂಡು ಜೀವನ ಸಾಕ್ತಾರೆ. ಹಂಗಾಗಿ ನಮಗೆ ಕೂಲಿ ಜಾಸ್ತಿ ಬೇಕು, ಒಂದು 60 ಕೆಜಿ ಚೀಲಕ್ಕೆ 200 ರೂಪಾಯಿ ಬೇಕು. ಹಂಗೆ ಅದಕ್ಕಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ಈ ಸಂಬಂಧಪಟ್ಟಂತೆ ನಮ್ಮ ಈ ಅಧಿಕಾರಿಗಳಾದಂಥ ತಹಸೀಲ್ದಾರ್ ಆಗಲಿ, MLA ಸಾಹೇಬ್ರಾಗಲಿ, ಇದಕ್ಕೊಂದು ಅವ್ರು ಕರೆಸಿ ನಮಗೂ ನ್ಯಾಯ ಒದಗಿಸ್ಕೊಡ್ಬೇಕು. ಅದಕ್ಕೆ ಹೇಳೋಕ್ಕೋಸ್ಕರ ನಾವೆಲ್ಲರೂ ಸೇರಿ ಇವತ್ತು ಮಾಡಿದ್ವಿ. ಅದನ್ನ ಮಾಡಲಿಲ್ಲ ಅಂದರೆ ಮುಂದಿನ ದಿನ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಮೂರು ತಾಲೂಕು ಸೇರಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಹಂಗಾಗಿ ದಯವಿಟ್ಟು ತಹಸೀಲ್ದಾರ್ ಆಗಿರ್ಬೋದು, MLA ಸಾಹೇಬರಾಗಿರ್ಬೋದು, ಎಲ್ಲರೂ ಸೇರಿ ನಮಗೊಂದು ಎಲ್ರಿಗೂ ಒಂದು ಒಳ್ಳೇದು ಮಾಡ್ಕೊಳ್ಬೇಕು. ಕೆಲಸ ಮಾಡಿ ನಾವು 6 ಗಂಟೆಗೆ ಹೋದ್ರೆ 9 ಗಂಟೆ ಆಯ್ತು ಜನಕ್ಕೆ ಬರೋದು. 200 ರೂಪಾಯಿ 300 ರೂಪಾಯಿ ಕೂಲಿ ಸಿಕ್ಕಲ್ಲ, ಜನ ಜೀವನ ಮಾಡೋದೇ ಕಷ್ಟ ಆಗಿದೆ. ಹಂಗಾಗಿ ಎಲ್ಲರೂ ಅಧಿಕಾರಿಗಳು ಇದ್ರ ಬಗ್ಗೆ ಮನವೊಲಿಸಿ, ಏನು ಏಜೆಂಟ್ಗಳಿದ್ದಾರೋ ಆ ಏಜೆಂಟ್ಗಳಿಂದ ಮನವೊಲಿಸಿ ನಮ್ಮ ಕೂಲಿ ಸಿಕ್ಕಂಗೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಅವರೇ ಹೊರರಾಜ್ಯ ಜನ ಬಂದ್ರೆ ನಮ್ಗೇನು ತೊಂದರೆ ಇಲ್ಲ. ಮೊದಲು ನಮ್ಮ ತಾಲೂಕಿನ ಜನಗೆ ಮೊದಲು ಆದ್ಯತೆ ಕೊಡಬೇಕು. ತಾಲೂಕಿನ ಜನಗೆ ಆದ್ಯತೆ ಕೊಟ್ಟು ಅವ್ರಿಗೂ ಕೆಲಸ ಕೊಡಲಿ, ನಮಗೂ ಕೆಲಸ ಕೊಡಲಿ. 15 ದಿನದಿಂದ ನಮ್ಮ ತಾಲೂಕಿನ ಜನನ ಹೀನವಾಗಿ ಕಾಣ್ತಾವ್ರೆ, ಯಾರಿಗೂ ಕೆಲಸ ಕೊಡ್ತಾ ಇಲ್ಲ. ಅವ್ರು ಕೆಲಸ ಮಾಡೋದು ಮಾಡ್ತಾರೆ, ಡೈಲಿ ರೋಡ್ ಆಯ್ತಾ ಇದೆ, ನಮ್ಗೆ ಕೆಲಸ ಇಲ್ಲ ಅಂದ್ಬಿಟ್ಟು ನಮ್ಗೆ ಕೆಲಸ ಕೊಟ್ಟು ರೇಟ್ ಜಾಸ್ತಿ ಮಾಡ್ತಾರೆ ಅಂದ್ಬಿಟ್ಟು ಕೆಲಸ ನಿಲ್ಲಿಸ್ಬಿಟ್ಟು ಪಕ್ಕದ ತಾಲೂಕಾದಂಥ ಪಿರಿಯಾಪಟ್ಟಣ, ಚನ್ನಪಟ್ಟಣ, ಆ ಕಡೆ ಮಳವಳ್ಳಿ ಆ ಕಡೆ ಹೋಗಿ ಲೋಡಿಂಗ್ ಮಾಡ್ತಾವ್ರೆ. ಹಂಗಾಗಿ ಅವ್ರಿಗೂ ಸ್ವಲ್ಪ ಮನವೊಲಿಸಿ ಹೇಳ್ಬೇಕು, ಅವ್ರು ಯಾಕೆ ಇದಕ್ಕೋಸ್ಕರ ಮಾಡ್ತಾ ಇದ್ದಾರೋ. ಮಳೆಯಲ್ಲೆಲ್ಲ ಕೆಲಸ ಮಾಡೋದು ನಮ್ಮ ಜನ, ಮಳೆ ಆಗಲಿ ಏನೇ ಆಗಲಿ ತಿಂಗಳಲ್ಲಿ ಒಂದು ವರ್ಷ 365 ದಿನದಲ್ಲಿ ಹಬ್ಬ ಹರಿದಿನ ಬಿಟ್ಟರೆ ಪ್ರತಿದಿನ ಇದೇ ಕೆಲಸ, ಬೇರೆ ಕೆಲಸ ಇಲ್ಲ ನಮ್ಮ ಜನಗಳಿಗೆ. ಹಬ್ಬ ಹರಿದಿನಕ್ಕೆ ಮಾತ್ರ ನಮ್ಮ ಜನ ರಜಾ ಹಾಕೋದು, ಬೇರೆ ದಿನ ಎಲ್ಲ ಶುಂಠಿ ಕೆಲಸ ಬಿಟ್ಟರೆ ಬೇರೆ ಕೆಲಸ ಇಲ್ವೇ ಇಲ್ಲ. ನಾವು 5ನೇ ತಾರೀಕು ಮೀಟಿಂಗ್ ಮಾಡಿದಾಗ ಅವ್ರಿಗೆ ವಿಚಾರ ಗೊತ್ತಾಗಿ ಚನ್ನಪಟ್ಟಣ, ಹುಣಸೂರು ಆ ಸೈಡು ಲೋಡ್ ಮಾಡ್ತಾವ್ರೆ. ನಮ್ಮ ಜನಗಳಿಗೆ ಕೆಲಸ ಕೊಟ್ಟಿಲ್ಲ. ದಿನ ಬರೋದು, 8 ಪರ್ಸೆಂಟ್ ನಿಂತಿರೋದು, ಟೀ ಕುಡ್ಕೊಳ್ಳೋದು, ಮನೆಗೆ ಹೋಗೋದು, ಹಂಗೆ ಆ ಥರ ಕೆಲಸ ಆಯ್ತಾ ಇದೆ. ಅವ್ರದ್ದು ಭಾರಿ ಸ್ವಲ್ಪ ಜಾಸ್ತಿ ಆಗಿದೆ. ಅಸ್ಸಾಂನವ್ರು ಬರಲಿ, ನಾವು ಬೇಡ ಅಂತ ಹೇಳಲ್ಲ. ಅವರು ಎಲ್ಲಕ್ಕೂ ಅಧಿಕಾರ ಇದೆ, ಎಲ್ಲ ಕಡೆ ಎಲ್ಲ ದೇಶದಲ್ಲಿರೋರೆಲ್ಲ ಕೆಲಸ ಮಾಡ್ಬೋದು. ಮೊದಲು ನಮ್ಗೆ ಆದ್ಯತೆ ಕೊಡ್ಬೇಕು. ನಾನು ತಾಲೂಕವ್ರಿಗೆ ಆದ್ಯತೆ ಕೊಡ್ಬೇಕು, ಆಮೇಲೆ ಹೊರ ರಾಜ್ಯವ್ರಿಗೂ ಕೊಡ್ಬೇಕು. ನಾವು ಬೇಡ, ನಾವು ಹೊರ ರಾಜ್ಯಕ್ಕೆ ಹೋಗ್ತೀವಿ, ಅವರು ಬರ್ತಾರೆ, ನಾವು ಬೇಡ ಅಂತ ಹೇಳಲ್ಲ. ಹಂಗಾಗಿ ಮೊದಲು ಆದ್ಯತೆ ನಮಗೆ ಕೊಡಬೇಕು, ಆಮೇಲೆ ಅವ್ರಿಗೆ ಕೊಡಬೇಕು. 8 ದಿನ ಆಗಿದೆ. ಇಲ್ಲಿ ತುಂಬ ಕಂಪ್ನಿಗಳಿದೆ. ನಮ್ಮ ಹ್ಯಾಂಡ್ ಪೋಸ್ಟ್ ಸರ್ಕಲಲ್ಲಿ 10-15 ವಾಷಿಂಗ್ ಮಿಷಿನ್ ಇದೆ, ಮತ್ತು ಕಂಪ್ನಿ ಅಂಗಡಿಗಳಿದೆ, ಎಲ್ಲ ಎಲ್ಲ ಥರದ್ದು ಇದೆ. ನಮ್ಮ ಕೇರಳದವರು ನಾವೇನು ಮಾಡ್ತೀವಿ, ನಾವೇನು ಮಾಡೋಕ್ಕಾಗಿಲ್ಲ. ಅಷ್ಟೊಂದು ವರ್ಷ ಕೆಲಸ ಮಾಡಿ ನಾವೇನು ಮಾಡೋಕ್ಕೆ, ನಮ್ಮ ತಾಲೂಕು ಜನ ಏನು ಮಾಡ್ತೇವೆ ಅಂದ್ರೆ ಕಳ್ಳಕಾಯಿ ಮಾರ್ತೇವೆ, ಸೌತೆಕಾಯಿ ಮಾರ್ತೇವೆ, ಈರುಳ್ಳಿ ಮಾರ್ತೇವೆ, ಅಷ್ಟು ಬಿಟ್ಟರೆ ಏನು ಮಾಡೋಕ್ಕಾಗಿಲ್ಲ. ಇಲ್ಲಿ ಹೊರರಾಜ್ಯದಿಂದ ಬಂದು ಜನ ಬದುಕ್ತಾವ್ರೆ. ಹಂಗಾಗಿ ದಯವಿಟ್ಟು ಇದಕ್ಕೊಂದು ಮಾರ್ಗದರ್ಶನವಾಗಿ, ಇಲ್ಲಾಂದ್ರೆ ನಮ್ಮ MLA ಅವರು ನಾವೆಲ್ಲೂ ಕೆಲಸಕ್ಕೆ ಹೋಗಲ್ಲ. ನಮ್ಮ ತಾಲೂಕು ಜನಗಳಿಗೆ ಒಂದು ಗಾರ್ಮೆಂಟ್ಸ್ ಬೇರೆ ರೀತಿ ಕೆಲಸ ಕೊಡಲಿ, ನಾವೆಲ್ಲೂ ಹೋಗಲ್ಲ. ಆದ್ರೂ ವ್ಯವಸ್ಥೆನ MLA ಸಾಹೇಬ್ರು ಮಾಡ್ಕೊಳ್ಳಿ, ನಾವು ಬೇರೆ ಏನು ಕೇಳಲ್ಲ. ನಾವು ಕಾಲಕ್ಕೆ ಹಿಡಿಯೋಕ್ಕಾಗಲ್ಲ. ಹೊರರಾಜ್ಯದಿಂದ ಬಂದು ನಮ್ಮನ್ನೇ ಅವ್ರು ಜೀತಾಳ್ಗಳು ಮಾಡ್ಕೊಂಡವ್ರೆ. ಜೀತಾಳ್ಗಳು ಆಗಿರೋದು ನಾವಿಲ್ಲಿ ಬೇರೆ ಏನೂ ಆಗಿಲ್ಲ. 6 ಗಂಟೆಗೆ ಹೋಗ್ತೀವಿ, ಬರ್ತೀವಿ, ಕೊಟ್ಟರೆ ಇಸ್ಕೊತೀವಿ, ಇಲ್ಲಿ ಇಂದ್ರಿಲ್ಲ. ಆ ಮಟ್ಟಕ್ಕೆ ಆಗೋಗಿದೆ ಪರಿಸ್ಥಿತಿ. ಹಂಗಾಗಿ ದಯವಿಟ್ಟು ಎಲ್ಲರೂ ಎಲ್ಲ ಅಧಿಕಾರಿಗಳಿಗೂ ನಮಗೂ ನ್ಯಾಯ ಒದಗಿಸ್ಕೊಡ್ಬೇಕು.